ಇದು ನೋಡಿ, ರಾಜಮುಡಿ ಅಕ್ಕಿ ನೀರು ದೋಸೆ ಮತ್ತು ಹಿತಕ್ಕೆ ಬೇಳೆ ಗ್ರೇವಿ ಮಾಡಿದ್ದೀನಿ. ಇದಂತೂ ನೀರು ದೋಸೆಗೂ ಇದಕ್ಕೂ ತುಂಬ ಚೆನ್ನಾಗಿತ್ತು ನೋಡಿ. ಮಾಡ್ಕೊಂಡು ನೋಡಿ. ಅವರೆಕಾಯಿ ಎಷ್ಟು ಬೇಕೋ ಬರ್ತಾಯಿದೆ, ಅದು ಚೆನ್ನಾಗೂ ಬರ್ತಾಯಿದೆ. ಕಮ್ಮಿ ರೇಟಲ್ಲೂ ಸಿಗ್ತಾಯಿದೆ, ನಲ್ವತ್ತು ರೂಪಾಯಿ ಕೆ ಜಿ ಅಷ್ಟೇ. ತುಂಬ ಚೆನ್ನಾಗಿದೆ. ಇದು ನೋಡಿ, ರಾಜಮುಡಿ ಅಕ್ಕಿ ಈ ಥರ ಇರುತ್ತೆ. ಇಷ್ಟೇ ಹಾಕಿರೋದು ನಾನು ನೋಡಿ, ಅಷ್ಟು ಹಾಕಿ ನೆನೆಸಿಟ್ಟಿದ್ದೀನಿ. ರಾತ್ರಿ ನೆನೆಸಿದ್ದೀನಿ, ಬೆಳಿಗ್ಗೆ ಮಾಡಲಿಕ್ಕೆ. ಚೆನ್ನಾಗಿ ನೆಂದಿದೆ. ಇದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಮಾಡ್ಕೋಬೇಕು. ಇದು ನೋಡಿ, ಈ ಥರ ಡಬ್ಬದಲ್ಲಿ ಹಾಕ್ಬಿಟ್ಟು, ಇದು ಪಲಾವ್ ಎಲೆ ಪಲಾವ್ ಎಲೆ ಹಾಕಿಟ್ಬಿಟ್ರೆ, ಅದರೊಳಗೆ ಚುಚ್ಚಿಟ್ಬಿಟ್ರೆ ಹುಳ ಬರಲ್ಲ. ಇಲ್ಲಾಂದರೆ ಬಂದುಬಿಡುತ್ತೆ ರಾಜಮುಡಿ ಅಕ್ಕಿಗೆ ಬೇಗನೆ. ಅದಕ್ಕೋಸ್ಕರ ಈ ಥರ ಇಟ್ಕೊಳ್ಳಿ. ಈ ಥರ ನುಣ್ಣಗೆ ರುಬ್ಬಿಟ್ಟಿದ್ದೀನಿ ನೋಡಿ. ನುಣ್ಣಗೆ ಎಷ್ಟು ನುಣ್ಣಗಾಗುತ್ತೆ ಅಷ್ಟು ನುಣ್ಣಗೆ ರುಬ್ಕೊಂಡ್ರೆ ಎಷ್ಟು ನೀರು ಹಾಕಿದ್ರೂ ನೀರು ದೋಸೆ ಎದ್ದೇಳುತ್ತೆ. ಒಂದು ಬಾಯಿಗೆ ಒಂದು ಇಟ್ಕೊಂಡ್ಬಿಡ್ಬೋದು ಒಂದು ದೋಸೆ, ಅಷ್ಟು ತೆಳುವಾಗಿ ಮಾಡ್ಕೊಬೋದು ನೋಡಿ. ಎಲ್ಲನೂ ಒಂದು ಬೌಲ್ಗೆ ಹಾಕ್ಕೊಂಬಿಟ್ಟು ಜಾರ್ಗೂ ನೀರು ಹಾಕಿ ಮತ್ತೆ ನೀರು ಹಾಕ್ತೀನಿ, ಮತ್ತೆ ನೀರು ಹಾಕ್ತೀನಿ ನೋಡಿ, ಅಷ್ಟು ನೀರು ಇಡ್ಸುತ್ತೆ. ಇದನ್ನೆಲ್ಲ ರೆಡಿ ಮಾಡಿಕೊಂಡು ಬೇಕಾದಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇನ್ನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಇಷ್ಟು ನೀರಾಗಿರಬೇಕು. ಹೆಂಗೆ ಮಾಡಿದರೂ ಒಳ್ಳೆ ತುಪ್ಪದಲ್ಲಿ ಅದ್ಕೊಂಡು ತಿನ್ನಂಗಿರುತ್ತೆ ದೋಸೆ, ಅಷ್ಟು ಚೆನ್ನಾಗಿ ಬರುತ್ತೆ. ಮಾಡ್ಕೊಂಡು ನೋಡಿ. ಹಾಂ, ಇವಾಗ ಒಂದು ಪ್ಯಾನ್ ಇಟ್ಬಿಟ್ಟು ಖಾರಕ್ಕೆ ಬೇಕಾದಷ್ಟು ಒಣಮೆಣ್ಸಿನ್ಕಾಯಿ, ಧನಿಯಾ, ಒಂದೇ ಒಂದು ಸ್ಪೂನಷ್ಟು ಪುಟಾಣಿ ಕಡಲೆ ಪಪ್ಪು ಹಾಕ್ಬಿಟ್ಟು ಹುರಿದು ಪಕ್ಕಕ್ಕೆ ಇಟ್ಕೋಬೇಕು. ಇಲ್ಲಿ ಒಂದು ಅರ್ಧ ಈರುಳ್ಳಿ, ಒಂದು ಟೊಮೊಟೊ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬಾಡಿಸಿ ತಣ್ಣಗಾಗೋಕ್ಕೆ ಇಟ್ಬಿಡೋಣ. ಇವಾಗ ಕುಕ್ಕರ್ ಇಟ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ಇದಕ್ಕೆ ಬೇಳೆ ಸ್ವಲ್ಪ ಇತ್ತು, ಅದಕ್ಕೆ ಗ್ರೇವಿ ಮಾಡ್ತಾಯಿರೋದು ನಾನು. ಇಲ್ಲಾಂದರೆ ಸಾರು ಎಲ್ಲ ಒಂದೇ ಟೇಸ್ಟೇ ಇತ್ತು. ಇದಕ್ಕೆ ಎಣ್ಣೆ, ತುಪ್ಪ, ಜೀರಿಗೆ, ಸಾಸಿವೆ, ಕರಿಬೇವು ಹಾಕಿದ್ದೀನಿ. ಒಂದು ಈರುಳ್ಳಿ ಹಾಕ್ಬಿಟ್ಟು ಇದನ್ನ ಸ್ವಲ್ಪ ಫ್ರೈ ಮಾಡಬೇಕು. ಇವಾಗ ಹಿತಕ್ಕೆ ಬೇಳೆ ಇಸ್ಕಿಟ್ಟಿದ್ದೀನಿ, ಅದನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ಕೋಬೇಕು ನೋಡಿ. ಅಷ್ಟೇ ಇದ್ದಿದ್ದು, ಅದಕ್ಕೋಸ್ಕರ ಒಂದು ಹೋಟ್ಲಲ್ಲಿ ತಿಂದಿದ್ವಿ ಈ ಥರ ಗ್ರೇವಿ, ಅದಕ್ಕೆ ಟೊಮೊಟೊ ಎಲ್ಲ ಹಾಕಿ ಮಾಡಿದ್ದೀನಿ. ಆ ಟೊಮೊಟೊ ಹಾಕಿದ್ರು ನಮ್ಮ ಹಿತಕ್ಕೆ ಬೇಳೆ ಸಾರಿಗೆ ಟೊಮೊಟೊ ಹಾಕಲ್ಲ, ಇದಕ್ಕೆ ಹಾಕಿದ್ರೂ ಸೇಮ್ ನಮ್ದಂಗೆ ಇತ್ತು, ಏನು ಡಿಫ್ರೆನ್ಸ್ ಗೊತ್ತಾಗಲಿಲ್ಲ. ಇವಾಗ ಇವಾಗ ನಾವು ಹುರಿದಿಟ್ಕೊಂಡಿರೋದೆಲ್ಲ ಒಂದು ಜಾರ್ಗೆ ಹಾಕ್ಕೊಂಬಿಟ್ಟು ಮತ್ತು ಅದಕ್ಕೆ ಕಾಯಿ ತುರಿ, ಗಸಗಸೆ ಹಾಕ್ಕೋಬೇಕು. ಇದಕ್ಕೆ ಗಸಗಸೆ ಹಾಕಿಲ್ಲ ಅಂದರೆ ಸ್ವಲ್ಪ ಡಾರ್ಕ್ ಕಲರ್ ಬರುತ್ತೆ ಈ ಸಾರು, ಅದಕ್ಕೆ ಗಸಗಸೆ ಹಾಕ್ಕೋಬೇಕು. ಮತ್ತು ಒಣಕೊಬ್ಬರಿ ಸ್ವಲ್ಪ ಇಷ್ಟು ಹಾಕಿ ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೋಬೇಕು. ನಮ್ಮದು ಸೇಮ್ ಇದೇ ಥರ ಹಾಕ್ತೀವಿ, ಆದರೆ ಈ ಟೊಮೊಟೊ ಒಂದು ಹಾಕಲ್ಲ. ಇವಾಗ ಇದಕ್ಕೆ ಟೊಮೊಟೊ ಕೂಡ ಹಾಕಿದ್ದೀನಿ. ಇದು ಮಿಕ್ಸಿ ಯಾವ ಬ್ರ್ಯಾಂಡು ಅಂತ ಕೇಳ್ತಾರೆ, ನ್ಯೂಟ್ರಿ ಪ್ರೋ. ಇದು ಮೊನ್ನೆ ಅಮೆಜಾನ್ನಲ್ಲಿ ಆಫರ್ ಇದ್ದಾಗ ತಗೊಂಡಿದ್ದು. ಎರಡು ಎರಡು ಸಾವಿರದ ಎಂಟುನೂರು ಎಷ್ಟೋ ಇರೋದು ಒಂದು ಸಾವಿರದ ಏಳ್ನೂರಿಗೆ ಸಿಕ್ತು ನೋಡಿ. ಈ ಥರ ನುಣ್ಣಗೆ ರುಬ್ಕೊಂಬಿಟ್ಟು ಸೈಡ್ಗೆ ಇಟ್ಕೋಬೇಕು. ಇವಾಗ ಅದು ಹಸಿ ವಾಸನೆ ಹೋದ್ಮೇಲೆ ಈ ಮಸಾಲೆ ಎಲ್ಲ ಇದಕ್ಕೆ ಹಾಕ್ಬಿಟ್ಟು, ಹಿತಕ್ಕೆ ಬೇಳೆ ಒಂಥರ ಹಸಿ ವಾಸನೆ ಬರುತ್ತೆ, ಅದು ಹೋಗೋವರೆಗೂ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ನೀರು ಕೂಡ ಹಾಕಿ ಉಪ್ಪು ಕೂಡ ಹಾಕ್ಬಿಡೋದೆ. ಉಪ್ಪು ಹಾಕ್ಬಿಟ್ರೂ ಪರವಾಗಿಲ್ಲ, ಎರಡು ವಿಸಿಲ್ ಹಾಕಿದರೆ ಏನು ಮೆತ್ತಗಾಗಲ್ಲ. ಉಪ್ಪನ್ನು ಹಾಕ್ಬಿಟ್ಟು ನಾನು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದೆರಡು ವಿಸಿಲ್ ಹಾಕ್ಸ್ತೀನಿ. ಎಷ್ಟು ಬೇಕೋ ನೀರು ಹಾಕ್ಬಿಡಿ, ಅದು ಬೆಂದಮೇಲೆ ಗಟ್ಟಿ ಆಗುತ್ತೆ. ಇದು ನೋಡಿ ಇವಾಗ ತೆಗೆದಿಟ್ಕೊಂಬಿಟ್ಟು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಇವಾಗ ದೋಸೆಗೆ ಇಟ್ಕೊಂಡಿದ್ದೀನಿ. ಈ ನೋಡಿ ಎಷ್ಟು ತೆಳ್ಳಗೆ ಬರುತ್ತೋ, ಒಂದು ಸೌಟು ಹಿಂಗೆ ಅಂದರೆ ಸಾಕು ಆಗಿಬಿಡುತ್ತೆ. ಮತ್ತು ಅಲ್ಲೆಲ್ಲನ ಗ್ಯಾಪ್ ಇದ್ದರೆ ಇನ್ನೊಂಚೂರು ಎತ್ಕೊಂಡು ಹಾಕ್ಕೊಳ್ಳಿ, ಇಲ್ಲ ಹಂಗೆ ಇದ್ರೂ ಚೆನ್ನಾಗಿರುತ್ತೆ. ಎಷ್ಟು ಒಂದು ಸರಿಗೆ ಇಟ್ಕೊಂಬಿಡ್ಬೋದು, ಒಂದು ಬಾಯಿಗೆ ಒಂದು ದೋಸೆ, ಅಷ್ಟು ತೆಳ್ಳಗೆ ಬರುತ್ತೆ. ಇವಾಗ ಮಾಡೋವಾಗ ಒಂದೆರಡೋ ಮೂರೋ ದೋಸೆ ಮಾಡಿ ಒಂದು ಸರ್ತಿ ಕೊಟ್ಬಿಡಿ ಕೈಗೆ, ಮತ್ತು ಅದು ತಿಂತಾಯಿದ್ರೆ ಒಂದೊಂದು ದೋಸೆನೇ ಮಾಡ್ಕೊಂಡೋಗಿ ಕೊಡ್ಬೋದು. ಇಲ್ಲಾಂದರೆ ಒಂದು ತಿಂದ್ಬಿಟ್ಟು ಕಾದ್ಕೊಂಡಿರ್ತಾರೆ, ನಾವು ಲೇಟ್ ಲೇಟಾಗಿ ಕೊಟ್ಟರೆ ಎಷ್ಟು ಬೇಕಾದ್ರೂ ತಿನ್ಬೋದು, ಹಂಗಾಗುತ್ತೆ. ಎರಡನೇ ದೋಸೆನ ಹಾಕ್ತಾಯಿದ್ದೀನಿ ನೋಡಿ, ಈ ಥರ ಹಾಕ್ಕೊಂಬಿಟ್ಟು ಫಸ್ಟು ದೋಸೆ ಮಾತ್ರ ಎರಡು ನಿಮಿಷ, ಆಮೇಲೆ ಹಿಂಗೆ ಹಾಕೋದು ಎತ್ತೋದು ಅಷ್ಟೇ, ಅಷ್ಟಷ್ಟು ಬೇಗ ಆಗುತ್ತೆ. ಹೆಂಚು ಬಿಸಿ ಆಗಬೇಕಷ್ಟೆ. ಒಂದು ಸ್ವಲ್ಪ ಎಣ್ಣೆ ಹಾಕೋದು, ಮುಚ್ಚೋದು, ಮತ್ತು ತೆಗೆಯೋದು, ದೋಸೆ ಎತ್ತೋದು ನೋಡಿ. ಒಳ್ಳೆ ಶೈನಿಂಗು ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ಸಖತ್ತಾಗಿತ್ತು. ಮಾಮೂಲಿ ವೈಟ್ ದೋಸೆಗಿಂತ ಚೆನ್ನಾಗಿ ಬರುತ್ತೆ ಈ ರಾಜಮುಡಿದು. ಇದನ್ನ ಮಿಲೆಟ್ಸಲ್ಲೂ ಮಾಡ್ಕೋಬೋದು, ಬ್ರೌನ್ ರೈಸು ಮಾಡ್ಕೋಬೋದು, ಬಾಯ್ಲ್ಡ್ ರೈಸ್ ಮಾಡ್ಕೋಬೋದು, ಯಾವುದ್ರಲ್ಲಾದರೂ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ತೆಳ್ಳಗಿದೆ ಅಲ್ವಾ, ಮಡ್ಚಿಬಿಟ್ಟು ಒಂದೇ ಬಾಯಿಗೆ ಇಟ್ಕೊಂಡ್ಬಿಡ್ಬೋದು. ಇದಕ್ಕೆ ಈ ಗ್ರೇವಿ ಅಂತೂ ಸಖತ್ ಚೆನ್ನಾಗಿತ್ತು. ಮಾಮೂಲಿ ಹಿತಬೇಳೆ ಸಾರು ದೋಸೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇದಕ್ಕೆ ಟೊಮೊಟೊನ ಹಾಕಿದ್ದೀನಲ್ವಾ, ಈ ದೋಸೆ ಹುಳಿ ಬಂದಿರಲ್ಲ ಅಲ್ವಾ, ರುಬ್ಬಿ ರುಬ್ಬಿ ಆವಾಗ ಆವಾಗ ರುಬ್ಬಿ ಮಾಡ್ತೀವಲ್ವ, ಅದಕ್ಕೇನೋ ತುಂಬ ಚೆನ್ನಾಗಿ ಸೆಟ್ ಆಗಿತ್ತು ಇದೆರಡಕ್ಕೂ. ಮಾಡ್ಕೊಂಡು ನೋಡಿ, ಆ ವೈಟ್ ದೋಸೆ ಇದೇ ಕೇಳಲ್ಲ ನಾವು ಆಮೇಲೆ, ಅಷ್ಟು ಚೆನ್ನಾಗಿರುತ್ತೆ. ಮಾಡಿಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ.